Hi friends, welcome to Bhava Loka. ಬೇಸಿಗೆಯಲ್ಲಿ ಕಣ್ಣುರಿ ಆಗುವಾಗ ಯಾವ ತರ ಮನೆ ಮದ್ದು ಮಾಡ್ಬೋದು ಅಂತ ಇವತ್ತು ನಾನು ತೋರಿಸ್ಕೊಡ್ತೇನೆ. ತುಂಬಾ ಈಸಿ, ತುಂಬಾ ಸರಳವಾದದ್ದು. ಬನ್ನಿ ನೋಡುವ ಹೇಗೆ ಮಾಡೋದು ಅಂತ.
ತಾಳಿ ತಪ್ಪಿನ ನಾನೊಂದು ತಾಳಿ ತಪ್ಪಿನ ಒಂದು ಮದ್ದು ನಿಮಗೆಲ್ಲರಿಗೆ ಹೇಳಿಕೊಡ್ತೇನೆ. ಇದು ತಾಳಿ ತಪ್ಪು ಸೊಪ್ಪು.
ಸೊಪ್ಪು, ತಾಳಿ ಸೊಪ್ಪು ಅಂತ.
ಸೊಪ್ಪು. ತಾಳಿ ಸೊಪ್ಪು ಅಂತ. ಈ ಸೊಪ್ಪನ್ನು ಹಿಂದಿನ ಕಾಲದಲ್ಲಿ ಅಜ್ಜಿಯವರೆಲ್ಲ ಬೇಸಿಗೆ ಕಾಲದಲ್ಲಿ ಮನೆಯಲ್ಲಿ ಪುರ್ಸೊತ್ತಿರುವಾಗ ಎಲ್ಲ ಮಾಡ್ತಾಯಿದ್ರು. ಈಗ ಯಾರಿಗೂ ಸಹ ಪುರ್ಸೊತ್ತಿಲ್ಲ. ಇದನ್ನು ಸರಿಯಾಗಿ ತೊಳಿಬೇಕು. ತೊಳೆದ ನಂತರ ಇದನ್ನು ಒಂದು ಪಾಟೆ, ಗ್ಲಾಸಲ್ಲಿಯ, ಚೆಂಬಲ್ಲಿ, ಯಾವುದರದ್ರಲ್ಲಿ ಆಗ್ಬೋದು, ಅದನ್ನು ಸರಿಯಾಗಿ ಕಿವುಚಬೇಕು. ಚೆನ್ನಾಗಿ ತೊಳ್ಕೊಳ್ಬೇಕು. ಚಂದ ತೊಳ್ಕೊಂಡು ಅದರ ಬಳೆ ಎಲ್ಲ ಇರ್ತದೆ, ಆ ಬಳೆ ಎಲ್ಲ ಹೋಗಬೇಕು. ಕಣ್ಣಿಗೆ ಇಡುದಲ್ವಾ, ಹಾಗೆ ಅದನ್ನೆಲ್ಲ ಚಂದಕ್ಕೆ ತೊಳೆದ್ರೆ ಹೋಗ್ತದೆ ಅದು. ಹೀಗೆ ಚಂದಕ್ಕೆ ಪುರ್ಂಚಬೇಕು. ಪುರ್ಂಚಿ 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 ಅದು ಗುಂಪು ಗುಂಪಾಗ್ತದೆ ನೋಡಿ.
ಮಂದ ಮಂದ ಆಗ್ತದೆ ನೀರೆಲ್ಲ.
ನೀರೆಲ್ಲ ಮಂದ ಮಂದ ಆಗ್ತದೆ. ಅದು ಅದರ ಸೊಪ್ಪನ್ನೆಲ್ಲ ತೆಗಿಬೇಕು. ಚಂದಕ್ಕೆ ತೆಗೆದು ಚಂದ ಮತ್ತೆ ಅದು ದಪ್ಪ ದಪ್ಪ ಆಗ್ತದೆ. ಎಲ್ಲ ತೆಗೆದು ಬದಿಯಲ್ಲಿ ಇಟ್ಟರೆ ಆಯ್ತಲ್ಲ. ಮತ್ತೆ ನೋಡಿ, ಈ ಥರ ಆಯಿತು. ಇದನ್ನು ಕುಡಿಯುವುದಾದರೆ ಇದನ್ನೆಲ್ಲ ತೆಗಿಬೇಕು. ತೆಗೆದು ಮತ್ತೆ ಒಂದು ಚೂರು ಸಕ್ಕರೆ ರುಚಿಗೆ ತಕ್ಕಷ್ಟು ಬೇಕಾದ್ರೆ ನಿಮಗೆ ಹಾಕಿ ಕುಡಿಬಹುದು. ನಿಮ್ಮ ಆರೋಗ್ಯಕ್ಕೆ ಭಾರಿ ಒಳ್ಳೆಯದು ಇದು. ಹಿಂದಿನ ಕಾಲದ ಅಜ್ಜಿಯವರೆಲ್ಲ ಮಾಡ್ತಾ ಇದ್ರು. ಈಗ ಯಾರಿಗೂ ಪುರ್ಸೊತ್ತಿಲ್ಲ.
ಅಲ್ಲ, ಗೊತ್ತಿಲ್ಲ ಅಲ್ಲ, ನಂಗೆಲ್ಲ ಗೊತ್ತೇ ಇಲ್ಲ.
ನಿಮಗೆಲ್ಲ ಗೊತ್ತಿಲ್ಲ, ಅಜ್ಜಿಯವರಿಗೆಲ್ಲ ಗೊತ್ತುಂಟು. ಅವರೇ ಮೊದಲೆಲ್ಲ ಮಾಡ್ತಿದ್ರು. ಈ ಬೇಸಿಗೆ ಕಾಲದಲ್ಲಿ ಏನು ಕೆಲಸ ಇಲ್ಲಲ್ಲ.
ಕೆಲಸ ಇಲ್ವಾ?
ಅಜ್ಜಿಯವರಿಗೆ ಎಂತ ಕೆಲಸ ಉಂಟು? ಇದು ದಪ್ಪ ಆಯ್ತು ನೋಡಿ.
ಓಕೆ.
ಎಷ್ಟು ದಪ್ಪ ಆಯ್ತು ನೋಡಿ. ಒಂದು ಚಮಚದಷ್ಟು ಒಂದು ಮಣೆ ನೋಡಿ, ಮಣೆ, ಇಂಥ ಮಣೆ ಉಂಟಲ್ಲ ನೋಡಿ, ಹೀಗೆ ಇಡುದು ನೋಡಿ.
ಓಕೆ, ಸೆಂಡಿಗೆ ಹಾಗೆ.
ಸೆಂಡಿಗೆಗೆ ಇಡುದು ಇದನ್ನು. ಇದನ್ನು ಹೀಗೆ ಇಟ್ಟು ಇಟ್ಟು ಅದೊಂಚೂರು ಗಟ್ಟಿ ಆಗ್ತದೆ. ಗಟ್ಟಿ ಆಗುವಾಗ ನೋಡಿ, ಈ ಥರ ಇಟ್ಟು ಅದು ಒಂಥರ ಮೆತ್ತನೆ ಮೆತ್ತನೆ ಉಂಟು ನೋಡುವಾಗಲೇ. ಅದನ್ನು ಮತ್ತೆ ಒಂದೊಂದು ಒಂದೊಂದೇ ತೆಗೆದು ಒಂಚೂರು ಅದು ಗಟ್ಟಿ ಆಗಬೇಕು. ಕಣ್ಣಿನಲ್ಲಿ ನಿಲ್ಲಬೇಕಲ್ಲ, ಕಣ್ಣಿನ ಮೇಲೆ ಇಡುದು.
ಇದನ್ನಿಟ್ಟು ಮಲಗುದು.
ಮಲಗುದು, ಒಂದು ಅರ್ಧ ಅರ್ಧ ಗಂಟೆ ಮಲಗುದು.
ಇದು ಸೌತೆಕಾಯಿ ಇಡುವಾಗೆ.
ಹೀಗೆ ಇಡು ಮಲಗುದು. ಮತ್ತೆ ಉಂಟಲ್ಲ, ಅದು ಕಣ್ಣಿನ ತಲೆ ಏನಾದರೂ ಬಿಸಿ ಬಿಸಿ ಇದ್ದರೆ, ಕಣ್ಣೆಲ್ಲಾದರೂ ಬಿಸಿ ಬಿಸಿ ಆದರೆ ಅದು ಕಣ್ಣಲ್ಲಿ ನೀರೆಲ್ಲ, ಬಿಸಿ ನೀರು ಎಲ್ಲ ಇಳಿದು ಹೋಗ್ತದೆ.
ಹಾಗಾದ್ರೆ ಎಕ್ಸಾಮ್ ಟೈಮಲ್ಲಿ
ಅದು ಓದುವವರಿಗೆ ಮಕ್ಕಳಿಗೆಲ್ಲ ಇಟ್ಟರೆ ಭಾರಿ ಚಂದ, ಅದು ಒಳ್ಳೇದಾಗ್ತದೆ, ಆರೋಗ್ಯಕ್ಕೂ ಭಾರಿ ಒಳ್ಳೆಯದು.
ಇಷ್ಟು ಮಾಡಿದ್ಮೇಲೆ ಇದನ್ನ ಒಂದು ಕತ್ತಲೆ ಕೋಣೆಯಲ್ಲಿ ಅರ್ಧ ಗಂಟೆ ಒಣಗ್ಲಿಕ್ಕೆ ಬಿಡಬೇಕು. ಬಿಸಿಲಲ್ಲಿ ಒಣಗಬಾರ್ದು.
ಗಟ್ಟಿಯಾಗಿದೆ ನೋಡಿ, ಅರ್ಧ ಗಂಟೆ ಆಯ್ತು ಈಗ ಹೀಗೆ ಇಟ್ಟು ನೋಡಿ. ಈಗ ಒಂದೊಂದನ್ನೇ ತೆಗೀತೇನೆ. ತೆಗೆದು ನೋಡಿ ಕಣ್ಣಿಗೆ ಇಡ್ತೇನೆ, ಹೀಗೆ ಕಣ್ಣಿಗೆ ಇಡ್ತೇನೆ ನೋಡಿ.
ನೋಡಿ, ಹೀಗೆಲ್ಲ ತೆಗಿಬೇಕು. ತೆಗೆದು ನೋಡಿ, ಇದು ಒಂದು ಎಲೆಯ ಥರ ಆಗಿದೆ ನೋಡಿ. ಈ ಥರ ಕಣ್ಣಿಗೆ ಇಡಬೇಕು.
ನನಗಂತೂ ತುಂಬ ರಿಲ್ಯಾಕ್ಸ್ ಫೀಲ್ ಅನಿಸ್ತು. ತುಂಬ ತಂಪಾಯಿತು ಕಣ್ಣು. ಸುಮಾರು ಹೊತ್ತು ಆ ರಿಲ್ಯಾಕ್ಸ್ ಫೀಲ್ ಇತ್ತು. ನೋಡಿದ್ರಲ್ವ, ಕಣ್ಣಿನಂತಹ ಸೂಕ್ಷ್ಮ ಭಾಗಗಳಿಗೆ ಹೇಗೆ ಮನೆಮದ್ದನ್ನು ಮಾಡ್ಬೋದು ಅಂತ, ಈ ಬೇಸಿಗೆಯಲ್ಲಿ ಕಣ್ಣಿನ ಆರೋಗ್ಯವನ್ನು ಹೇಗೆ ಕಾಪಾಡ್ಬೋದು ಅಂತ. Thank you so much for watching this video. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.